ಪ್ರಭು,
ವಂಶದ ಕುಡಿಯಿಂದ ಕೊಟ್ಟೆಯ, ವಂಶೋದ್ಧಾರಕನನ್ನು ಹಿಡಿದೆಯ ನನಗೆ?
ಹ್ಮ್ ಹೌದು.
ಅಲ್ಲ, ನನ್ನ ಪಾಲಿಗೆ ಶತ್ರುವನ್ನೇ ಕೊಟ್ಟಿದ್ದೀಯ, ಶತ್ರುವನ್ನೇ.
ಹ್ಮ್ ಯಾಕೆ ಮಾತು ಹೇಳಿ? ಆ ಸ್ವಾಮಿ,
ಕಯಾದು, ನಾನು ಹೇಳಿದ ಮಾತನ್ನು ಕೇಳುವ ಹಾಗಿಲ್ಲ.
ಹ
ನನ್ನನ್ನು ವಿರೋಧಿಸಿದ್ದಾನೆ.
ಹ್ಮ್ ಹ ಹೌದೇ?
ಹರ ಎಂದು ಬರೆದರೆ ಹರಿ ಎಂದು ಬರೆಯುತ್ತಾ ಇದ್ದಾನೆ. ನನ್ನ ವಿರೋಧಿಯನ್ನು ಕೊಂಡೋಗ್ತಾ ಇದ್ದಾನೆ.
ಹ
ಆದ್ದರಿಂದ ನಾನು ಹೇಳಿದ ಕೇಳಬೇಕು.
ಏನು ಮಾತು?
ದ್ವೇಷಿಕ ಮೊದಲನಗೆ ದ್ವೇಷಿಕ ಮೊದಲನಗೆ ಕೇಳ ವಾಸುದೇವಯಮಗೆ, ಕೇಳ ವಾಸುದೇವ ಮಗಗೆ. ಏಸೆನು ತಾನೇ ನಸುವನ್ನು ಕೇಳನು, ಗಾಸಿ ಮಾಡುವೆನು ಕೂಸನು ನಾಳೆಗೆ. ಸಾರಸ ಸಮಮುಖಿಯೇ.
ನಮ್ಮ ದ್ವೇಷಿಗನಾದ, ನಮ್ಮ ಶತ್ರುವಾಗಿರುವ ಹರಿಯನ್ನು ಆರಾಧಿಸುತ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ
ಜೊತೆಗೆ ನನ್ನ ಪಾಲಿಗೆ ಅಪಮಾನ, ರಾಕ್ಷಸ ಕುಲಕ್ಕೆ ಅಗೌರವ ತಂದ, ಮಸಿ ಬೆಳೆದ ಆ ನಿನ್ನ ಮಗ
ಹ್ಮ್ ಹ ಹ್ಮ್ ಹ ಹ್ಮ್
ಉಳಿಯಬಾರದು.
ಆ
ಈಗ ಬಿಡು ಮಮತೆ, ಬಿಡು ವಾತ್ಸಲ್ಯ, ಬಿಡು ಮಗನುವ ಭಾವನೆ.
ಆ ಆ ಅಂದ್ರೆ
ಈಗೋ ಈ ವಿಷವನ್ನ ನಿನ್ನ ಮಗನಿಗೆ.
ವಿಷ ನನ್ನ ಕೈಯಲ್ಲಿ.
ಆ ಹರಹರನ್ನಯ ಕಾಂತನು ಹರಹರ ಹರಹರನ್ನಯ ಕಾಂತನು ಬರಹೇಳುತ್ತೆನ್ನೋ ವರದ ಏಕಿಂತ ಮಾತನು,
ಎಂತಹ ಮಾತು ಅಂತ ಹೇಳಿವಿ
ಬರಹೇಳುತ್ತೆನ್ನೋ ವರದ ಏಕಿಂತ ಮಾತನು. ತರಳನ ಕರೆದು ನಾನು,
ದೇವರೇ,
ತರಳನ ಕರೆದು ನಾನು
ಹೇಗೆ ಕೊಡ್ಲಿ?
ಕೊಡುವುದೆಂತೋ ಗರಳವ ಅವನಿಗಿನ್ನೂ.
ಶಿವನೇ ಶಿವನೇ ಶಿವನೇ.
ತರಳನ ಕರೆದು ನಾನು ಕೊಡುವುದೆಂತೋ ತರಳಗೆ ಗರಳವನ್ನು, ಹರಗರ ಹರಗರನ್ನಯ ಕಾಂತನು.
ನಮ್ಮ ವಿರೋಧಿಯಾದಂತಹ ಹರಿಯ ನಾಮ ಸಂಕೀರ್ತನೆ ಮಾಡುತ್ತಿರುವಂತಹ ನನ್ನ ಮಗನಿಗೆ ಯಾವ ರೀತಿಯಲ್ಲಿ ಅವರ ಮಾರ್ಗವನ್ನು ಬದಲಾಯಿಸುವುದಕ್ಕೆ ಪ್ರಯತ್ನಿಸಿದರು ವಿಫಲ ಹೊಂದಿದಂತಹ ನನ್ನ ಅರಸರು ನನ್ನನ್ನು ಕರೆದು ನಾನು ತಾಯಿಯಾಗಿ ಏನು ಮಾಡಬೇಕು ಅಂತ ಪ್ರಶ್ನಿಸಿದ ಹೊತ್ತಿಗೆ ಹೇಳಿದಂತಹ ಮಾತು, ತಾಯಿ ಎನ್ನುವ ಮಮತೆಯನ್ನು ತೊರೆ ಕೈಯಾದು ಮಗುವಿಗೆ ವಿಷ ಕೊಡು ಅಂತ ಹೇಳಿಬಿಟ್ರೆ ಹೇಗೆ ಕೊಡ್ಲಿ? ನನ್ನ ಮಗ ಹೇಳುವಂತಹ ವ್ಯಾಮೋಹವನ್ನು ತೊರೆಯುವುದಕ್ಕೆ ಸಾಧ್ಯವೇ? ಹಸುಗೂಸಾದಂತಹ ಮಗುವಿಗೆ ಹೆತ್ತ ನಾನೇ ಕೈಯಾರೆ ವಿಷ ಕೊಡುವುದಕ್ಕೆ ಮುಂದಾಗ್ತೆ ಅಂತ ಆದ್ರೆ ಇಲ್ಲ ಇಲ್ಲ, ಒಂದು ವೇಳೆ ನಾನು ವಿಷ ಕೊಟ್ಟೆ ಅಂತ ಆದ್ರೆ ನನ್ನ ಮಗು
ವಿಷವನಿತ್ತರೆ ಬಾಲನು ವಿಷವಾನಿತ್ತರೆ ಬಾಲನು
ಏನು ತಿಳ್ಕೊಳ್ಳಿಕ್ಕಿಲ್ಲ
ಯೋಚಿಪನೇನು ಬಿಸಿಗಾಲ ಎನ್ನುತ್ತ ತಾನು,
ಅಲ್ವೇ?
ಯೋಚಿಪನೇನು ಬಿಸಿಗಾಲ ಎನ್ನುತ್ತ ತಾನು. ಶಿಶುವು ಕುಡಿಯುವುದನೋ, ಶಿಶುವು ಕುಡಿಯುವುದನು ಮಡಿದರೆ ಮತ್ತೆ ಹಸುವಿದ್ದು ಫಲವಿದೇನು?
ಹೇಗೆ ಬದುಕಬೇಕು ನಾನು?
ಹರಗರ
ದೇವರೇ,
ಹರಗಾರನ್ನಯ ಕಾಂತನು ಬರಹೇಳುತ್ತೆನ್ನೋ ವರದನೆಕ್ಕಿಂತ ಮಾತನು.
ನನ್ನವರಿಗೆ.